Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ನಚಿಕೇತು ಸಂಗೀತ ಮತ್ತು ರಾಮ್ಗೋಸ್ಕರ ಸ್ಟೇಜ್ ಮೇಲೆ ಹೋಗಿ ಗಿಟಾರ್ನ ಬಾರಿಸ್ತಾ ಇರ್ತಾರೆ. ಹಾಗೆ ಕರುನಾಡ ತಾಯಿ ಸದಾ ಚಿನ್ಮಯಿ ಅನ್ನೋ ಸಾಂಗಿಗೆ ಗಿಟಾರ್ನ ಬಾರಿಸ್ಬಿಟ್ಟು ಮನೆಯವ್ರ ಹತ್ರ ಎಲ್ಲ ಚಪ್ಪಾಳೆ ಹೊಡ್ಸ್ಕೊತಿರ್ತಾರೆ. ಆಗ ಅಪೇಕ್ಷಾ ಸ್ಟೇಜ್ ಮೇಲೆ ಹೋಗ್ಬಿಟ್ಟು, ವಾವ್ ನಜಿ, ನಿಂಗೆ ಇಷ್ಟು ಚೆನ್ನಾಗಿ ಗಿಟಾರ್ ಬಾರ್ಸೋಕೆ ಬರುತ್ತಂತ ನಮ್ಗೆ ಯಾರಿಗೂ ಗೊತ್ತೇ ಇರಲಿಲ್ಲ, ಪರವಾಗಿಲ್ಲ ಕಣೋ, ನಿನ್ನ ಸೀಕ್ರೆಟ್ನೆಲ್ಲ ತುಂಬಾ ಇಟ್ಕೊಂಡಿದ್ಯಾ, ಟ್ಯಾಲೆಂಟೆಡ್ ಅಂತ ಅಪೇಕ್ಷೆ ಹೇಳಿದಾಗ, ಮತ್ತೆ ನಾನೇನು ಕಮ್ಮಿನಾ ಅಂತ ನಚಿಕೇತ್ ಅವ್ರು ಹೇಳ್ತಾರೆ. ಸಾಕು ಸಾಕು ನೀನು ಕೊಟ್ಟಿದ್ದ ಬಿಲ್ಡಪ್ಪು, ಇವಾಗ ಅಪ್ಪಂಗೆ ಇಷ್ಟ ಆಗಿರೋ ಅಪ್ಪನ ಮುದ್ದಿನ ಮಗ ಗಿಟಾರ್ನ ಬಾರಿಸಿದಾಯಿತು, ಈಗ ಅಮ್ಮಂಗೆ ಇಷ್ಟ ಆಗಿರೋ ಮಗ ಸ್ಟೇಜ್ ಮೇಲೆ ಬಂದು ಅಮ್ಮ ಅಪ್ಪಂಗೆ ಖುಷಿ ಪಡಿಸ್ಬೇಕು, ಅಜಿತ್ ಬಾರು ಅಂತ ಅಪೇಕ್ಷೆ ಕರೆದಾಗ ಸರಿ ಅಂತ ಹೇಳ್ಬಿಟ್ಟು ಅಜಿತ್ ಸ್ಟೇಜ್ ಮೇಲೆ ಹೋಗ್ತಾನೆ. ಅಮ್ಮ ಅಪ್ಪ, ನಿಮ್ಮಿಬ್ಬರನ್ನ ನೋಡಿನೇ ನನ್ನ ಜೀವನದಲ್ಲಿ ಹೇಗಿರಬೇಕು ಅಂತ ಕಲಿತೆ. ಗಂಡ ಹೆಂಡತಿ ಸಂಬಂಧ ಅಂದರೆ ಹೇಗಿರಬೇಕು, ಎಷ್ಟು ಪ್ರೀತಿಸ್ತಿರ್ಬೇಕು, ಎಷ್ಟು ಅನ್ಯೋನ್ಯವಾಗಿರಬೇಕು, ಅದನ್ನೆಲ್ಲ ನಾನು ನಿಮ್ಮಿಬ್ಬರನ್ನ ನೋಡಿ ಕಲ್ತಿದ್ದೀನಿ. ನಾನು ಯಾವಾಗಲೂ ಹೇಳ್ದಂಗೆ ನನ್ನ ಲೈಫಲ್ಲಿ ನನ್ನ ಅಪ್ಪನೇ ನನ್ನ ರೋಲ್ ಮಾಡೆಲ್. ಅವರು ತುಂಬ ಒಳ್ಳೆಯ ವ್ಯಕ್ತಿ. ನಾನು ನಮ್ಮಪ್ಪ ಅನ್ನೋ ಕಾರಣಕ್ಕೆ ಈ ಮಾತನ್ನ ಹೇಳ್ತಾ ಇಲ್ಲ, ನಿಮ್ಮೆಲ್ರಿಗೂ ಗೊತ್ತಿದೆ ನಮ್ಮಪ್ಪ ಎಷ್ಟು ಒಳ್ಳೆಯ ವ್ಯಕ್ತಿ ಅಂತ. ಯಾರ ಮನಸ್ಸಿಗೂ ನೋವು ಮಾಡದೆ, ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡದೆ, ಎಲ್ರಿಗೂ ಮುಗ್ಧ ಮನಸ್ಸಿಂದ ನಂಬೋರು ನಮ್ಮಪ್ಪ. ಇಷ್ಟು ವರ್ಷ ಆದರೂ ಚಿಕ್ಕ ಮಗು ಥರನೇ ನೋಡ್ಕೊತಿದ್ದಾರೆ. ನಮ್ಮಪ್ಪ ನಮ್ಮಮ್ಮನ ಕೈಲಿ ಒಂಚೂರು ನೀರು ಕೂಡ ತರಿಸಿಲ್ಲ. ನಾವು ಬೆಳೆದು ಇಷ್ಟು ದೊಡ್ಡವರಾದ್ರೂ ನಮ್ಮಪ್ಪ ನಮ್ಮಮ್ಮಂಗೆ ಒಂದಿನನೂ ರೇಗಿದ್ದು ಸಹ ನಾನು ನೋಡಿಲ್ಲ. ಅಷ್ಟು ಅನ್ಯೋನ್ಯತೆಯಿಂದ ಅವರು ಸಂಸಾರನ ನಡೆಸ್ಕೊಂಬಂದಿದ್ದಾರೆ. ಮುಂದೆ ಕೂಡ ಹೀಗೆ ಇವರು ಅವರ ಆ್ಯನಿವರ್ಸರಿನ ಮಾಡ್ಕೊಳ್ಳಿ ಅಂತ ವಿಶ್ ಮಾಡ್ತಾಯಿದ್ದೀನಿ. ಇನ್ನು ನಮ್ಮಮ್ಮ ತುಂಬಾ ಸಹನಾಮೂರ್ತಿ, ಎಲ್ರೂ ಎಲ್ರೂ ತನ್ನೋರು ಅಂತ ಬೇಗನೆ ಎದೆಗೆ ತಪ್ಕೊಂಡ್ಬಿಡ್ತಾಳೆ. ನಾನು ನನ್ನ ಜೀವನದಲ್ಲಿ ಏನಾದರೂ ಸ್ವಲ್ಪನಾದರೂ ತಾಳ್ಮೆ ಕಳ್ಕೊಂಡಿದ್ದೀನಿ ಅಂದರೆ ಅಮ್ಮನ ನೋಡಿನೇ ಕಲ್ತ್ಕೊಂಡಿರೋದು. ಏನೇ ಬರಲಿ, ಎಷ್ಟೇ ಕಷ್ಟ ಬರಲಿ, ಆದರೆ ನಮ್ಮಮ್ಮ ಯಾವಾಗಲೂ ಎಲ್ಲದನ್ನು ತಾಳ್ಮೆಯಿಂದ ಇದ್ದು ನಿಭಾಯಿಸ್ತಾಳೆ. ನನಗೆ ಎಷ್ಟೇ ನೋವಾದರೂ ಪರವಾಗಿಲ್ಲ, ಬೇರೆ ಯಾರ ಮನಸ್ಸಿಗೂ ನೋವಾಗದೇ ಇರೋ ಥರ ಎಲ್ಲರನ್ನೂ ಸಂಭಾಳಿಸ್ತಾಳೆ. ಈ ಮನೆಯಲ್ಲಿ ಯಾರ್ಯಾರಿಗೆ ಏನೇನು ಇಷ್ಟ ಅಂತ ನಮ್ಗಿನ್ನ ಚೆನ್ನಾಗಿ ನಮ್ಮಮ್ಮಂಗೆ ಗೊತ್ತು. ಇಷ್ಟು ವರ್ಷದಲ್ಲಿ ನಮ್ಮಮ್ಮ ಯಾವತ್ತಾದರೂ ಲೇಟಾಗಿ ಎದ್ದಿರೋದನ್ನ ಯಾರಾದರೂ ನೋಡಿದ್ದೀರಾ? ನ ಎಲ್ಲರೂ ಹೇಳೋಕ್ಕೂ ಮುಂಚೆನೇ ನಮ್ಮಮ್ಮ ಎದ್ದು ನಮಗೆ ಇಷ್ಟವಾಗಿರೋ ಎಲ್ಲ ತಿಂಡಿನ ಮಾಡಿ ಬಡಿಸ್ತಿದ್ರು. ಒಂದಿನನೂ ನನಗಾಗಲ್ಲ, ನಾನು ಮಾಡಲ್ಲ ಹೇಳಿರೋ ಮಾತೇ ನಮ್ಮಮ್ಮನ ಬಾಯಿಂದ ಬಂದಿಲ್ಲ. ಇಷ್ಟು ನಾವು ಆರೋಗ್ಯವಾಗಿ ನೆಮ್ಮದಿಯಾಗಿ ಇದ್ದೀವಿ ಈ ಮನೆಯಲ್ಲಿ. ಹೊರ್ಗಡೆಯಿಂದ ಸುಸ್ತಾಗಿ ಬಂದಾಗ ಆರಾಮಾಗಿ ಕಣ್ತುಂಬ ನಿದ್ದೆ ಮಾಡ್ತೀವಿ ಅಂದರೆ ಅದಕ್ಕೆ ಕಾರಣನೇ ನಮ್ಮಮ್ಮ. ಎಲ್ಲರೂ ಬೇಕಾ ಬೇಡಗಳನ್ನು ಅರ್ಥ ಮಾಡಿಕೊಂಡು ಎಲ್ರಿಗೂ ಹೇಗೆ ಬೇಕೋ ಹಾಗೆ ತನ್ನ ಜೀವನನ ನಿಭಾಯಿಸ್ಕೊಂಡು ಹೋಗ್ತಾಳೆ ನಮ್ಮಮ್ಮ. ನಿಂಗೂ ಕೂಡ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಮ್ಮ. One second both of you happy wedding anniversary ಅಂತ ಅಜಿತ್ ಹೇಳ್ತಾನೆ.
ಅದನ್ನು ಕೇಳಿಸ್ಕೊಂಡು ಸಂಗೀತ ಮತ್ತು ರಾಮ್ಗೆ ತುಂಬಾ ಖುಷಿಯಾಗುತ್ತೆ. Thank you thank you ಮಗನೇ ಅಂತ ಹೇಳ್ತಾರೆ. ನಂತರ ಮತ್ತೆ ಅಪೇಕ್ಷಾ ಮುಂದೆ ಬಂದ್ಬಿಟ್ಟು, ವಾವ್ ಅಜಿತು, ಅಪ್ಪ ಅಮ್ಮನ ಬಗ್ಗೆ ಎಷ್ಟು ಚೆನ್ನಾಗಿ ಹೇಳ್ದೆ, ನೀನು ಹೇಳಿದ ಒಂದೊಂದು ಮಾತು ಹಂಡ್ರೆಡ್ ಪರ್ಸೆಂಟ್ ನಿಜ ಕಣೋ. ಹ್ಞೂ ಕಣೆ, ಇಂಥ ಅಪ್ಪ ಅಮ್ಮನ ಪಡೆಯೋಕ್ಕೆ ನಾವು ತುಂಬಾ ಪುಣ್ಯ ಮಾಡಿದ್ದೀವಿ ಅಂತ ಅಜಿತ್ ಹೇಳ್ತಾನೆ. ಆಗ ಅಪೇಕ್ಷಾ ಇನ್ನು ನೆಕ್ಸ್ಟ್ ಸರದಿ ನಮ್ಮ ಮುದ್ದಾದ ಅಜ್ಜಿದು ಅಂತ ಹೇಳಿದಾಗ ಅಲ್ಲೇ ಇದ್ದ ಅಜ್ಜಿ ಅಲ್ಲೇ ಕುತ್ಕೊಂಡು, ನಾನು ಸ್ಟೇಜಿಗೆಲ್ಲ ಬರಲ್ಲಪ್ಪ, ಇಲ್ಲೇ ನನ್ನ ಮಗ ಮತ್ತು ಮಗಳು ಅಳಿಯನಿಗೆ ವಿಶ್ ಮಾಡ್ತೀನಿ. ನಮ್ಮ ಅಳಿಯನ ಬಗ್ಗೆ ಹೇಳೋದಾದರೆ ಅವರು ನನಗೆ ದೇವ್ರು ಕೊಟ್ಟ ವರ. ನನ್ನ ಮಗಳನ್ನ ಕಣ್ಣಿನ ರೆಪ್ಪೆ ಥರ ಜೋಪಾನ ಮಾಡ್ತಾರೆ. ಇಂಥ ಅಳಿಯನ್ನ ಪಡೆಯೋಕ್ಕೆ ನಾನು ಪುಣ್ಯ ಮಾಡಿರಬೇಕು. ಇನ್ನು ಈ ಕಾಲದಲ್ಲಿ ತಂದೆ ತಾಯಿ ಅಂದ್ರೇ ಮುಖ ಸಿಂದಿಸ್ಕೊಳ್ಳೋ ನನ್ನ ಮಗಳು ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊತಾಳೆ. ಇಲ್ಲಿ ತನಕ ನನ್ನ ಮನಸ್ಸಿಗೆ ಒಂದು ಸಲಿನೂ ನೋವಾಗೋ ಥರ ನಡ್ಕೊಂಡಿಲ್ಲ. ಅವರಿಬ್ಬರು ನೂರು ಕಾಲ ಹೀಗೆ ಸುಖವಾಗಿ ಬಾಳಲಿ ಅಂತ ಆಶೀರ್ವಾದ ಮಾಡ್ತಾರೆ. ನಿಮ್ಮಿಬ್ಬರಿಗೂ ಇನ್ನೊಂದು ಸಲ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಅಂತ ವಿಶ್ ಮಾಡ್ತಾರೆ ಅಂತ ಹೇಳಿ ಅಜ್ಜಿ ಕೂತ್ಕೋತಾರೆ. ಅಜ್ಜಿ ಮಾತನ್ನ ಕೇಳಿಸ್ಕೊಂಡು ಅಲ್ಲಿದ್ದವರೆಲ್ಲೂ ಚಪ್ಪಾಳೆನ ತಟ್ತಾರೆ. ಈ ಕಡೆ ದೇವಯಾನಿ, ಥೂ ಏನಪ್ಪ ಇದು, ಇದನ್ನ ನೋಡೋಕ್ಕಾಗುತ್ತಾ, ಏನು ಹೊಗಳಿದ್ದೇ ಹೊಗಳಿದ್ದು, ಏನು ಪ್ರಪಂಚದಲ್ಲಿ ಇಲ್ದಿರೋ ಗಂಡ ಹೆಂಡ್ತಿ ಅಂತ ಮನ್ಸು ಒಳಗಡೆನೆ ಬೈಕೊಂತಿರ್ತಾರೆ. ಈ ಕಡೆ thank you ಅಜ್ಜಿ, ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಅಮ್ಮ ಅಮ್ಮ ಅಪ್ಪನ ಬಗ್ಗೆ ಹೇಳಿದ್ದೀರಾ. ನೆಕ್ಸ್ಟು ಶ್ರವಣ್ ಮಾವ, ಶ್ರವಣ್ ಮಾವ ಅಮ್ಮ ಅಪ್ಪನ ಬಗ್ಗೆ ಮಾತಾಡಬೇಕು ಅಂತ ಅಪೇಕ್ಷೆ ಹೇಳಿದಾಗ ಅದನ್ನ ಕೇಳಿ ಶ್ರವಣು ಸ್ಟೇಜಿಗೆ ಬರ್ತಾರೆ. ಹಾಗೆ ಮೈಕ್ನ ಇಸ್ಕೋತಾರೆ. ನಾನು ಫಸ್ಟು ನಮ್ಮ ಅಕ್ಕನಿಂದನೇ ಶುರು ಮಾಡ್ತೀನಿ. ನಾನು ಮದುವೆಯಾಗಿ ಮೊದಲನೇ ಸಾರಿ ಶಾರದಾನ ಈ ಮನೆಗೆ ಕರ್ಕೊಂಬಂದಾಗಲೇ ಶಾರದಾ ಅವ್ರ ತವ್ರ ಮನೇನ ಮಿಸ್ ಮಾಡ್ಕೋತಿದ್ಲು. ಆಗ ಶಾರದಂಗೆ ಸಮಾಧಾನ ಮಾಡಿ ನಮ್ಮವರೆಲ್ಲರೂ ನಿನ್ನೋರು ಅಂತ ತೋರಿಸ್ಕೊಟ್ಟಿದ್ದೆ ನಮ್ಮಕ್ಕ. ಸ್ವಲ್ಪ ದಿನದಲ್ಲೇ ನಮ್ಮಕ್ಕ ಶಾರದಾ ಒಳ್ಳೆ ಫ್ರೆಂಡ್ಸ್ ಆಗಿಬಿಟ್ರು. ಯಾವಾಗಲೂ ಶಾರದಾ ನಿಮ್ಮಕ್ಕ ಎಷ್ಟು ಒಳ್ಳೆಯವರಲ್ವಾ ಅಂತ ನ ಶಾರದಾ ನನ್ನ ಹತ್ರ ಹೇಳ್ತಾನೆ ಇದ್ಲು. ಅಜಿತ್ ಹೇಳ್ದಾಗೆ ನನ್ನ ಸಂಗೀತ ಅಕ್ಕ ಅಷ್ಟು ಅನ್ಯೋನ್ಯತೆಯಿಂದ ಅವರು ಸಂಸಾರನ ನಡ್ಸ್ಕೊಂಬಂದಿದ್ದಾರೆ. ಮುಂದೆ ಕೂಡ ಹೀಗೆ ಇವರು ಅವರ ಆ್ಯನಿವರ್ಸರಿನ ಮಾಡ್ಕೊಳ್ಳಿ ಅಂತ ವಿಶ್ ಮಾಡ್ತಾ ಇದ್ದೀನಿ. ಇನ್ನು ನಮ್ಮಮ್ಮ ತುಂಬಾ ಸಹನ ಮೂರ್ತಾಳೆ. ಅವಳು ಎರಡು ಚೀಟಿಯಲ್ಲಿ ಕ್ಲಾಸಿಕಲ್ ಡ್ಯಾನ್ಸ್ ಅಂತಲೇ ಬರೀತಾಳೆ. ಆಗ ನಚಿಕೇತ್ ಬಂದ್ಬಿಟ್ಟು ಚೀಟಿ ಎತ್ಬಿಟ್ಟು ಕ್ಲಾಸಿಕಲ್ ಡ್ಯಾನ್ಸ್ ಅಂತ ಇರೋದನ್ನ ನೋಡಿಬಿಟ್ಟು, ಅದಕ್ಕೆ ನೀವೇನು ಮಾಡೋ ಹಾಗೆ ಇಲ್ಲ, ನೀವು ಡ್ಯಾನ್ಸ್ ಆಡಲೇಬೇಕು ಅಂತ ಹೇಳ್ತಾನೆ. ಅವರಿಬ್ಬರು ಮಾಡ್ತಾರೆ, ನೀವು ಮಾಡಿ ಅಂತ ಹೇಳ್ತಾನೆ. ಒಂದು ಐಡಿಯಾ ಮಾಡಿಬಿಡೋಣ, ಈಗ ನಾವು ಕಾಂಪಿಟೇಷನ್ ಇಟ್ಬಿಡೋಣ, ಯಾರು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ ಅಂತ. ಅವ್ರಿಗೆ ನನ್ನ ಕಡೆಯಿಂದ ಒಂದು ಗಿಫ್ಟ್ ಇದೆ ಅಂತ ನಚಿ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು, ಗಿಫ್ಟಾ ನಚಿ, ಏನೋ ಕೊಡ್ತೀಯಾ ನೀನು, ಅಂತ ಅಂಜು ಕೇಳಿದಾಗ, ಆ ನಿನ್ ಗೆಲ್ಲು ಆಮೇಲೆ ಗೊತ್ತಾಗುತ್ತೆ ಅಂತ ನಜಿ ಹೇಳ್ತಾನೆ. ಕೇಳಿಸ್ಕೊಂಡು ಎಲ್ಲರೂ ನಗ್ತಾರೆ. ಆಗ ಅಂಜು ಕೋಪ ಮಾಡ್ಕೋತಾಳೆ. ನಾನೇ ಗೆಲ್ಲೋದು ನೋಡ್ತಾ ಇರಿ, ಆ ಪ್ರೈಸು ನೀನು ನಿನ್ನ ಕೈಯಾರೆ ನನಗೆ ಕೊಡ್ತೀಯಾ, ನಾನೇ ಇಸ್ಕೊತೀನಿ ಅಂತ ಅಂಜು ಹೇಳ್ತಾಳೆ. ಆಗ ನೋಡೋಣ ನೋಡೋಣ ಅಂತ ನಚಿಕೇತ್ ಅವರು ಹೇಳ್ತಾರೆ. ಅದಕ್ಕೆ ರೆಡಿನಾ, ನಾನು ಕೊಡೋ ಪ್ರೈಸು ನೀವೇ ಇಸ್ಕೋಬೇಕು, ಮಿಸ್ ಮಾಡೋ ಹಾಗೆ ಇಲ್ಲ ಅಂತ ಹೇಳಿದಾಗ ಅದನ್ನ ಕೇಳಿಸ್ಕೊಂಡು ಭೂಮಿ ನಗ್ತಾಳೆ. ಸರಿ ಹಾಗಾದರೆ ಮೂರು ಜನ ಕ್ಲಾಸಿಕಲ್ ಡ್ಯಾನ್ಸ್ ರೆಡಿ ಆಗಿಬಿಟ್ಟು ಬನ್ನಿ ಅಂತ ಹೇಳಿದಾಗ ಸರಿ ಅಂತ ಹೇಳಿ ಭೂಮಿ ತಲೆ ಅಲ್ಲಾಡ್ಸ್ಬಿಟ್ಟು ಅಲ್ಲಿಂದ ಎದ್ದೋದ್ರೆ ಈ ಕಡೆ ಅಂಜು, ಅಪೇಕ್ಷಾ, ಅಶ್ವಿನಿ ಮಾತಾಡ್ಕೊಂತಾರೆ. ಈ ಕಡೆ ಅಪೇಕ್ಷಾ ಕೋಪದಿಂದ, ಏ ಮನಸ್ವಿನಿ, ನಿಂಗೆ ತಲೆ ಕೆಟ್ಟಿದ್ಯಾ? ಆ ಟೀ ಅಂಗಡಿ ಹೇಗೋ ಮೂಲೆಯಲ್ಲಿ ಕುತ್ಕೊಂಡಿತ್ತು, ಅವಳನ್ನ ಮೂಲೆಯಲ್ಲೇ ಕೂರ್ಸೋದ್ ಬಿಟ್ಬಿಟ್ಟು ನೀನೇನು ಚೀಟಿ ಗೀಟಿ ಅಂತ ಹೇಳ್ಬಿಟ್ಟು ಮಾಡೋ ಥರ ಮಾಡಿದ್ದು, ಅದರಲ್ಲೂ ಚೀಟಿಯಲ್ಲೂ ಕ್ಲಾಸಿಕಲ್ ಡ್ಯಾನ್ಸ್ ಅಂತ ಮಾ ಡ್ಯಾನ್ಸ್ ಮಾಡಲಿ ಅಂತ ಬರ್ಸಿದ್ಯಲ್ಲ, ಟೀ ಅಂಗಡಿಗೆ ಕ್ಲಾಸಿಕಲ್ ಡ್ಯಾನ್ಸ್ ಮಾಡೋಕ್ಕೆಲ್ಲ ಎಲ್ಲಿ ಬರುತ್ತೆ? ಇದ್ಮೇಲೆ ಚೀಟಿಯಲ್ಲೆಲ್ಲ ನೀನು ಯಾಕೆ ಸುಮ್ಮನೆ ಬರೆಯೋಕ್ಕೋದೆ, ಏನು ನಿನ್ನ ಪ್ಲ್ಯಾನು ಅಂತ ಅಪೇಕ್ಷಾ ಕೇಳ್ತಾರೆ. ಪ್ಲ್ಯಾನ್ ಇದೆ ಮನಸ್ವಿನಿ, ಪ್ಲ್ಯಾನ್ ಇಲ್ಲದೆ ಏನೂ ಮಾಡಲ್ಲ. ನಮ್ಗೆಲ್ರಿಗೂ ಬೇಕಾಗಿರೋದು ಏನು ಹೇಳಿ? ಅಜಿತ್ ಲೈಫಿಂದ ಆ ಟೀ ಅಂಗಡಿ ದೂರ ಹೋಗ್ಬೇಕು. ಅಂಜು ಡ್ಯಾನ್ಸ್ ಮಾಡ್ತಾಳೆ ಅಂತ ಗೊತ್ತಾದ್ಮೇಲೆ ಭೂಮಿ ಡ್ಯಾನ್ಸ್ ಮಾಡಲೇಬೇಕು. ಡ್ಯಾನ್ಸ್ ಮಾಡೋದಷ್ಟೇ ಅಲ್ಲ, ನಮ್ಮ ಅಂಜು ಜೊತೆಗೇನೆ ಅವಳು ಕಾಂಪಿಟೇಟರ್ ಆಗಿ ಡ್ಯಾನ್ಸ್ ಮಾಡಬೇಕು ಅಂತ ಅಶ್ವಿನಿ ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು, ಏನು ಅಂಜು ಜೊತೆಗೆ ಅವಳು ಕಾಂಪಿಟೇಟರ್ ಆಗಿ ಡ್ಯಾನ್ಸ್ ಮಾಡೋದಾ, ನಮ್ಮ ಅಂಜು ಎಲ್ಲಿ ಅವಳೆಲ್ಲಿ ಅಂತ ಅಪೇಕ್ಷೆ ಹೇಳ್ದಾಗ, ಅದೇ ಡ್ಯಾನ್ಸಲ್ಲಿ ನಮ್ಮ ಅಂಜು ಗೆಲ್ಲಬೇಕು, ಆ ಟೀ ಅಂಗಡಿ ಸೋಲ್ಬೇಕು, ಎಲ್ರೂ ಮುಂದೆ ಅಂಜು ಮುಂದೆ ಟೀ ಅಂಗಡಿ ಯಾವ ಲೆಕ್ಕಕ್ಕೂ ಇಲ್ಲ ಅಂತ ನಾವು ಇವತ್ತು ತೋರಿಸ್ಕೊಡ್ಬೇಕು ಅಂತ ಅಶ್ವಿನಿ ಹೇಳ್ತಾಳೆ. ಆಗ ಒಂದು ವೇಳೆ ಅವಳು ಗೆದ್ಬಿಟ್ರೆ ಏನು ಮಾಡೋದು ಅಂತ ಅಪೇಕ್ಷೆ ಹೇಳ್ದಾಗ, ಏ ಥೂ, ನಿಂಗೇನು ತಲೆ ಕೆಟ್ಟಿದ್ಯಾ, ನನಗೆ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡೋಕೆ ಬರುತ್ತೆ ಅಂತ ಗೊತ್ತಾ ನಿಂಗೆ, ಆಗಿರುವಾಗ ಅವಳೇ ಗೆಲ್ತಾಳೆ ಅಂತ ಅಂಜು ಹೇಳ್ದಾಗ, ಏ ಅವಳು ಮುಂಚೆನೇ ಡೌರಾಣಿ, ಹೆಂಗಾದ್ರೂ ಮಾಡಿ ಗೆದ್ಬಿಟ್ರೆ ಮತ್ತೆ ಎಲ್ಲರೂ ಇಮೇಜು ಡ್ಯಾಮೇಜ್ ಆಗಿಬಿಡುತ್ತೆ ಅಂತ ಅಪ್ಪು ಹೇಳ್ದಾಗ ಅದನ್ನ ಕೇಳಿಸ್ಕೊಂಡು, ಅದಕ್ಕೂ ನನ್ನ ಹತ್ರ ಒಂದು ಪ್ಲ್ಯಾನ್ ಇದೆ, ನಮ್ಮ ಅಂಜುಗೆ ಅಜಿತು ಬೀಳ್ಬೇಕಂದ್ರೆ ಅಜಿತ್ ಲೈಫಿಂದ ಪರ್ಮನೆಂಟ್ ಆಗಿ ಆ ಭೂಮಿ ದೂರ ಹೋಗ್ಬೇಕು. ನಾವು ಆ ಟೀ ಅಂಗಡಿ ಮುಂದೆ ಒಂದು ಷರತ್ತಿಡೋಣ, ಇವತ್ತು ಅವಳೇನಾದ್ರೂ ನಮ್ಮ ಅಂಜು ಎದುರುಗಡೆ ಸೋತ್ರೆ ಅವಳು ಪರ್ಮನೆಂಟ್ ಆಗಿ ಅಜಿತ್ನ ಬಿಟ್ಟು ದೂರ ಹೋಗ್ಬೇಕು ಅಂತ ಅಶ್ವಿನಿ ಹೇಳ್ದಾಗ, ಅಶ್ವಿನಿ ನಿಂಗೇನ್ ತಲೆ ಕೆಟ್ಟಿದ್ಯಾ, ವಿಷಯ ಮನೆಯವ್ರಿಗೇನಾದ್ರೂ ಗೊತ್ತಾದ್ರೆ ಅಷ್ಟೇ, ಅವಳನ್ನ ದೂರ ಕಳ್ಸೋದಲ್ಲ ನಮ್ಮನ್ನೇ ಈ ಮನೆಯಿಂದ ದೂರ ಕಳಿಸ್ತಾರೆ ಅಂತ ಅಪ್ಪು ಹೇಳ್ದಾಗ, ಮನೆಯವ್ರಿಗೆ ಗೊತ್ತಾಗ್ದೆ ಆ ಭೂಮಿ ಹೇಗಿದ್ರು ಸೆಂಟಿಮೆಂಟ್ ಫುಲ್ ಅಲ್ವಾ, ಅದಕ್ಕೆ ನಾವೇ ಹೋಗಿ ಮಾತಾಡೋಣ ಅಂತ ಹೇಳ್ಬಿಟ್ಟು ಭೂಮಿ ರೂಮಿಗೆ ಬಂದ್ಬಿಟ್ಟು ಭೂಮಿ ಹತ್ರ ಈ ಬೇಡಿಕೆನ ಇಡ್ತಾರೆ. ಅದನ್ನ ಕೇಳಿಸ್ಕೊಂಡು, ಏನ್ ಹೇಳ್ತಿದ್ದೀರಾ, ಇದು ಅತ್ತೆ ಮಾವಂಗೆ ಖುಷಿ ಪಡಿಸ್ತಿರೋ ಪಾರ್ಟಿ, ಅದ್ರಲ್ಲಿ ಈ ತರ ಕಾಂಪಿಟೇಷನ್ ಎಲ್ಲ ಬೇಕಾ ಅಂತ ಭೂಮಿಯವ್ರು ಕೇಳ್ತಾರೆ. ಯಾಕೆ ಭೂಮಿ ಸೋಲ್ತೀನಂತ ಭಯನಾ ಅಂತ ಅಂಜು ಕೇಳ್ತಾಳೆ. ಆಗ ಭೂಮಿ, ನಾನು ಕ್ಲಾಸಿಕಲ್ ಡ್ಯಾನ್ಸು ಕಲ್ತಿಲ್ದೇ ಇರ್ಬೋದು, ಆದ್ರೂ ನನ್ಗೂ ಅಲ್ಪ ಸ್ವಲ್ಪ ಗೊತ್ತಿದೆ, ಸರಿ ನೀವು ಆ ರೂಟಲ್ಲೇ ಬರೋದಾದ್ರೆ ನಾನು ನಿಮ್ ಕಾಂಪಿಟೇಷನ್ಗೆ ಒಪ್ಪಿದ್ದೀನಿ, ನಾವು ಇವತ್ತು ಕಾಂಪಿಟೇಷನ್ ಸ್ಪರ್ಧೆನ ಮಾಡೇ ಬಿಡೋಣ ಅಂತ ಭೂಮಿ ಹೇಳ್ದಾಗ ಆಕ್ಚುಲಿ ಚೆನ್ನಾಗಿರೋ ಹೇಳ್ಬಿಟ್ಟು ಖುಷಿಯಿಂದ ಅವರು ಹೊರಗಡೆ ಬರ್ತಾರೆ. ಈ ಕಡೆ ಡ್ಯಾನ್ಸ್ ಕೂಡ ಶುರು ಆಗುತ್ತೆ. ಫಸ್ಟು ಅಶ್ವಿನಿ ಮತ್ತೆ ಅಂಜು ಡ್ಯಾನ್ಸ್ ಮಾಡ್ತಾರೆ, ಬೇಕು ಬೇಕು ಅಂತ.
ಅಂಜು ಕಣ್ ಸನ್ನೆ ಮಾಡಿದಾಗ ಅಮ್ಮ ಅಂತ ಕಾಲು ಉಳ್ಕದೇ ಇರೋ ಥರ ಅಶ್ವಿನಿ ಬಿದ್ದೇ ಹೋಗ್ತಾಳೆ. ಆಗ ಅದನ್ನ ನೋಡಿಕೊಂಡು ಅಲ್ಲಿದ್ದವರೆಲ್ಲರೂ ಬರ್ತಾರೆ. ಅಂಜು ಕೋಪ ಮಾಡಿಕೊಂಡು ಅಲ್ಲಿಂದ ಹೊರಟೋಗಿ ಹಾಳಾದ ಅಂಜುವಿಂದ ಎಲ್ಲರ ಮುಂದೆ ಇನ್ಸರ್ಟ್ ಆಗೋ ಥರ ಆಯಿತು. ಪರವಾಗಿಲ್ಲ, ಏನು ಮಾಡೋದು, ಕಾರ್ಯವಾಸಿ ಕತ್ತೆ ಕಾಲು ಹಿಡಿಯೋ ಥರ ಒಂದ್ಸಲ ಆ ಭೂಮಿ ಅಜಿತ್ ಲೈಫಿಂದ ದೂರ ತೊಲಗ್ಲಿ, ಏನು ಅಂತ ನೋಡ್ಕೋತೀನಿ ಅಂತ ಮನ್ಸಲ್ಲೇ ಅನ್ಕೋತಿರ್ತಾರೆ. ಅಂಜು ಕೂಡ ಡ್ಯಾನ್ಸ್ ಮಾಡಿ ಮುಗಿಸ್ತಾಳೆ. ಆಗ ಎಲ್ಲರೂ ಕೂಡ ಚಪ್ಪಾಳೆನ ತಟ್ತಾರೆ. ನಂತರ ಭೂಮಿ ಸರ್ದಿಯಾಗಿರುತ್ತೆ. ಭೂಮಿ ಚೆನ್ನಾಗಿ ಡ್ಯಾನ್ಸ್ ಮಾಡೋಕೆ ಶುರು ಮಾಡ್ತಾಳೆ. ನೋಡ್ಕೊಂಡು ಅಂಜು ಅಶ್ವಿನಿಗೆ ಎಲ್ಲರಿಗೂ ತುಂಬಾನೇ ಗಾಬರಿ ಆಗಕ್ಕೆ ಶುರು ಆಗಿರುತ್ತೆ. ಬಂದ್ಬಿಟ್ಟು ಅಶ್ವಿನಿ ಸ್ಟೇಜ್ ಮೇಲೆ ಗಾಜ್ ಪೀಸ್ನ ಹಾಕ್ತಾರೆ. ಆದ್ರೆ ಅಲ್ಲಿದ್ದವ್ರು ಯಾರು ಅದನ್ನ ಗಮನಿಸೋದೇ ಇಲ್ಲ. ಇದ್ದವರೆಲ್ಲರೂ ಭೂಮಿ ಡ್ಯಾನ್ಸ್ ಮಾಡೋದನ್ನ ನೋಡೋದ್ರಲ್ಲೇನೆ ಬ್ಯುಸಿಯಾಗಿರ್ತಾರೆ. ಆಗ ಅವಳು ಒಂದು ಗ್ಲಾಸ್ ಪೀಸ್ನ ತುಳಿದ್ಬಿಡ್ತಾಳೆ. ಆಗ ಅವಳಿಗೆ ಗೊತ್ತಾಗುತ್ತೆ ಕೆಳಗಡೆ ಗ್ಲಾಸ್ ಪೀಸ್ ಹಾಕಿದಾರಂತ. ಆಗ ನಾನು ಏನಾದ್ರೂ ಸೋತೋದ್ರೆ ಒಬ್ರು ನಾನು ಕಳ್ಕೊಬೇಕಾಗುತ್ತೆ, ಇಲ್ಲ ಯಾವುದೇ ಕಾರಣಕ್ಕೂ ಈಗ ಆಗ್ಬಾರ್ದು, ನಾನು ಈ ಚಾಲೆಂಜ್ ಇಟ್ಟಿದ್ದೀನಂತ ಸಾಹೇಬ್ರಿಗೆ ಗೊತ್ತಾದ್ರೆ ನನ್ನ ಕತೆ ಮುಗ್ದಾಗೆ, ಇವತ್ತೇನ್ ಬೇಕಾದ್ರೂ ಆಗ್ಲಿ ಚಾಲೆಂಜ್ ಅಲ್ಲಿ ನಾನು ಗೆಲ್ಲೇಬೇಕಂತ ಗಾಜಿನ ಪೀಸ್ ಮೇಲೇನೆ ಭೂಮಿ ಡ್ಯಾನ್ಸ್ ಮಾಡಕ್ ಶುರು ಮಾಡ್ತಾಳೆ. ಲಾಸ್ಟಲ್ಲಿ ಡ್ಯಾನ್ಸು ಮುಗ್ದೋಗುತ್ತೆ. ಭೂಮಿ ಹೋಗಿ ಹೋಗಿ ತಲೆ ಸುತ್ತಿ ಸ್ಟೇಜ್ ಮೇಲೇನೆ ದಪ್ಪಂತ ಬಿದ್ದೋಗ್ತಾಳೆ. ಅದನ್ನ ನೋಡ್ಕೊಂಡು ಅಲ್ಲಿದ್ದವರು ಎಲ್ರಿಗೂ ಗಾಬರಿ ಆಗುತ್ತೆ. ಆಗ ಅಜಿತ್ ಓಡ್ ಬಂದು ಭೂಮಿನ ಹಿಡ್ಕೊಂತಾನೆ. ಆಗ ಭೂಮಿಗೆ ಆಲ್ರೆಡಿ ಜ್ಞಾನ ತಪ್ಪೋಗಿರುತ್ತೆ. ಅಜಿತ್ ಗಾಬರಿಯಿಂದ ಭೂಮಿ ಭೂಮಿ ಏನಾಯ್ತು ಭೂಮಿ ಅಂತ ಎಬ್ರಿಸ್ತಿರ್ತಾನೆ. ಆಗ ಭೂಮಿ ಕಾಲಲ್ಲಿ ರಕ್ತ ಬರ್ತಿರೋದನ್ನ ನೋಡ್ಬಿಡ್ತಾರೆ. ಭೂಮಿ ಕಾಲ್ಗೆ ಏಟಾಗಿದೆ, ಬೇಗ ರೂಮಿಗೆ ಕರ್ಕೊಂಡೋಗಿ ನಡಿ, ನಾನು ಈಗಲೇ ಡಾಕ್ಟರ್ಗೆ ಫೋನ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಡಾಕ್ಟರ್ಗೆ ಫೋನ್ ಮಾಡ್ತಾರೆ. ಅದನ್ನೆಲ್ಲ ಅಂಜು, ಅಪೇಕ್ಷಾ ಮತ್ತೆ ಅಶ್ವಿನಿ ತುಂಬಾನೇ ಗಾಬರಿ ಆಗ್ತಿರುತ್ತೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.